ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ವಿಜ್ಞಾನದ ಅಧ್ಯಾಯ 2, ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸುವುದು. ಈ ಪಾಠದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಬಿಡಿಸಲಾಗಿದೆ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಭ್ಯಾಸದ ಮೊದಲ ಪ್ರಶ್ನೆ, ಮರದಿಂದ ತಯಾರಿಸಬಹುದಾದ 5 ವಸ್ತುಗಳನ್ನು ಹೆಸರಿಸಿ. ಮರದಿಂದ ತಯಾರಿಸಬಹುದಾದ 5 ವಸ್ತುಗಳು ಕುರ್ಚಿ, ಟೇಬಲ್, ಕಪಾಟು, ಪಲ್ಲಂಗ, ಪೇಪರ್. ಇವು ಏನಂದ್ರೆ ಮರದಿಂದ ತಯಾರಿಸಬಹುದಾದಂಥ 5 ವಸ್ತುಗಳು. ಪ್ರಶ್ನೆ 2, ಕೆಳಗಿನವುಗಳಲ್ಲಿ ಹೊಳೆಯುವ ವಸ್ತುಗಳನ್ನು ಆರಿಸಿ. ಗಾಜಿನ ಪಾತ್ರೆ, ಪ್ಲಾಸ್ಟಿಕ್ ಆಟಿಕೆ, ಸ್ಟೀಲ್ ಚಮಚ, ಹತ್ತಿ ಅಂಗಿ. ಇವುಗಳಲ್ಲಿ ಹೊಳೆಯುವಂಥ ವಸ್ತು ಯಾವುದಂತಂದ್ರೆ ಸ್ಟೀಲ್ ಚಮಚ ಏನು ಮಾಡ್ತೈತೆ ಅಂದ್ರೆ ಹೊಳೆಯುವಂಥ ಒಂದು ವಸ್ತುವಾಗಿದೆ. ಪ್ರಶ್ನೆ 3, ಕೆಳಗೆ ಕೊಟ್ಟಿರುವ ವಸ್ತುಗಳನ್ನು ಅವು ಯಾವ ಪದಾರ್ಥಗಳಿಂದ ಮಾಡಲ್ಪಟ್ಟಿವೆ ಎಂಬುದರೊಂದಿಗೆ ಹೊಂದಿಸಿ ಬರೆಯಿರಿ. ಒಂದು ವಸ್ತು ಒಂದಕ್ಕಿಂತ ಹೆಚ್ಚು ಪದಾರ್ಥಗಳಿಂದ ತಯಾರಾಗಿರಬಹುದು ಮತ್ತು ಒಂದು ಪದಾರ್ಥಗಳು ತಯಾರಿಕೆಯಲ್ಲಿ ಬಳಕೆಯಾಗಬಹುದು ಎಂಬುದನ್ನು ನೆನಪಿಡಿ. ಒಂದು ಕಡೆ ವಸ್ತುಗಳನ್ನು ತಗೋಬೇಕು, ಇನ್ನೊಂದು ಕಡೆ ಪದಾರ್ಥಗಳನ್ನು ತಗೋಬೇಕು. ಮೊದಲನೇದು ಪುಸ್ತಕ. ಪುಸ್ತಕ ಯಾವುದರಿಂದ ತಯಾರಾಗುತ್ತಂದರೆ ಪದಾರ್ಥ ಕಾಗದ. ಅದೇ ರೀತಿ ಪಾತ್ರೆ ಅಥವಾ ಲೋಟ ಗಾಜಿನಿಂದ ತಯಾರಾಗ್ತೈತಿ. ಕುರ್ಚಿ ಮರದಿಂದ ತಯಾರಾಗ್ತೈತಿ. ಆಟಿಕೆ ಪ್ಲಾಸ್ಟಿಕ್ನಿಂದ ತಯಾರಾಗ್ತೈತಿ. ಶೂಗಳು ಚರ್ಮದಿಂದ ತಯಾರಾಗ್ತವೆ. ಅಭ್ಯಾಸಗಳು. ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಕಲ್ಲು ಪಾರದರ್ಶಕ, ಆದರೆ ಗಾಜು ಅಪಾರದರ್ಶಕ. ಈಗ ಸರಿಯಾಗಿರುವಂಥ ಆನ್ಸರ ತಪ್ಪು. ಕಲ್ಲು ಮತ್ತು ಗಾಜು, ಗಾಜು ಪಾರದರ್ಶಕವಾದರೆ ಕಲ್ಲು ಅಪಾರದರ್ಶಕ. ಈ ರೀತಿ ಆಗಬೇಕಾಗಿತ್ತು. ಅದು ಕಲ್ಲು ಪಾರದರ್ಶಕ ಆದರೆ ಗಾಜು ಅಪಾರದರ್ಶಕ ಅಂದರೆ ಹಾಗಾಗಿ ಇದು ತಪ್ಪು. ನೋಟ್ ಪುಸ್ತಕಕ್ಕೆ ಹೊಳಪಿದೆ, ಆದರೆ ಅಳಿಸುವ ರಬ್ಬರ್ಗೆ ಹೊಳಪಿಲ್ಲ. ಎರಡಕ್ಕೂ ಕೂಡ ಹೊಳಪಿಲ್ಲ, ಹೀಗಾಗಿ ಇದು ತಪ್ಪು. ಸೀಮೆ ಸುಣ್ಣವು ನೀರಿನಲ್ಲಿ ಕರಗುತ್ತದೆ, ತಪ್ಪು. ಸೀಮೆ ಸುಣ್ಣ ನೀರಿನಲ್ಲಿ ಕರಗುವುದಿಲ್ಲ. ಒಂದು ಮರದ ತುಂಡು ನೀರಿನ ಮೇಲೆ ತೇಲುತ್ತದೆ. ಎಸ್, ಮರದ ತುಂಡು ಏನಾಗ್ತೈತಿ? ನೀರಿನ ಮೇಲೆ ತೇಲ್ತೈತಿ. ಹಾಗಾಗಿ ಇದು ಸರಿಯಾಗಿರುವಂಥ ಆನ್ಸರ್. ಪ್ರಶ್ನೆ 5, ಸಕ್ಕರೆಯು ನೀರಿನಲ್ಲಿ ಕರಗುವುದಿಲ್ಲ. ಸಕ್ಕರೆ ನೀರಿನಲ್ಲಿ ಕರಗುತ್ತೈತಿ, ಇದು ತಪ್ಪು. ಎಣ್ಣೆ ನೀರಿನಲ್ಲಿ ಬೆರೆಯುತ್ತದೆ, ಇದು ಕೂಡ ತಪ್ಪು. ಮರಳು ನೀರಿನ ತಳದಲ್ಲಿ ಸಂಗ್ರಹವಾಗುತ್ತದೆ, ಕರೆಕ್ಟ್ ಐತಿ. ಅದೇ ರೀತಿ ವಿನೆಗರ್ ನೀರಿನಲ್ಲಿ ಕರಗುತ್ತದೆ, ನೀರಿನಲ್ಲಿ ವಿನೆಗರ್ ಕರಗುತ್ತೈತಿ. ಹಾಗಾಗಿ ಇದು ಸರಿಯಾಗಿರುವಂಥ ಆನ್ಸರ್.
ಕೆಲವು ವಸ್ತುಗಳ ಹಾಗೂ ಪದಾರ್ಥಗಳ ಹೆಸರುಗಳನ್ನು ಈ ಕೆಳಗೆ ನೀಡಲಾಗಿದೆ. ನೀವು ಬಾಸ್ಕೆಟ್ಬಾಲ, ಕಿತ್ತಳೆ, ಸಕ್ಕರೆ, ಗ್ಲೋಬ್, ಸೇಬು ಮತ್ತು ಮಣ್ಣಿನ ಮಡಿಕೆ ಇವುಗಳನ್ನು ಈ ಕೆಳಗಿನಂತೆ ಗುಂಪು ಮಾಡಿ. ಎ ಗೋಲಾಕಾರ ಮತ್ತು ಉಳಿದ ಆಕಾರಗಳು, ಬಿ ತಿನ್ನಬಹುದಾದ ಮತ್ತು ತಿನ್ನಲಾರವು ಯಾವ್ಯಾವ ಅನ್ನೋದನ್ನು ನಾವು ಪಟ್ಟಿ ಮಾಡಬೇಕು. ಈಗ ಗೋಲಾಕಾರ ಯಾವುದು ಅನ್ನೋದನ್ನು ಮೊದಲಿಗೆ ನೋಡಬೇಕು. ಈ ಗುಂಪಿನಲ್ಲಿ ಕೊಟ್ಟಿರುವಂಥದ್ರಲ್ಲಿ ಗೋಲಾಕಾರ ಯಾವುದೈತೆ ಅಂದ್ರೆ ಮೊದಲಿಗೆ ಬಾಸ್ಕೆಟ್ಬಾಲ ಗೋಲಾಕಾರದಾಗೈತಿ, ಆರೆಂಜ್ ಕಿತ್ತಳೆ ಹಣ್ಣು ಕೂಡ ಗೋಲಾಕಾರದಾಗೈತಿ, ಗ್ಲೋಬ, ಸೇಬು ಹಣ್ಣು, ಮಣ್ಣಿನ ಮಡಿಕೆ ಇವೆಲ್ಲ ಯಾವ ರೀತಿ ಅದಾವ? ಗೋಲಾಕಾರದಾಗ ಅದಾವೆ. ಉಳಿದ ಆಕಾರಗಳು ನೀರಿಗೆ ಯಾವುದೇ ರೀತಿ ಆಕಾರವಿಲ್ಲ. ಎಸ್, ಗಾತ್ರ ಐತಿ, ಆದರೆ ಅವಕ್ಕೆ ಆಕಾರ ಇಲ್ಲ. ಈಗ ಒಂದು ಗ್ಲಾಸ್ನಲ್ಲಿ ಹಾಕಿದ್ರೆ ಗ್ಲಾಸ್ ಶೇಪ್ ಆಗ್ತೈತಿ, ಅದೇ ರೀತಿ ಒಂದು ಬೌಲ್ದಾಗ ಹಾಕಿದ್ರೆ ಬೌಲ್ ಶೇಪ್ ಆಗ್ತೈತಿ. ಸಕ್ಕರೆಗೂ ಕೂಡ ಆಕಾರ ಇಲ್ಲ. ಉಳಿದ ಆಕಾರಗಳು ಒಂದು ನೀರು, ಇನ್ನೊಂದು ಸಕ್ಕರೆ. ತಿನ್ನಬಹುದಾದ ಪದಾರ್ಥಗಳು ಯಾವುದಂದ್ರೆ ಕಿತ್ತಳೆ ಹಣ್ಣುಗಳನ್ನು ತಿನ್ಬೋದು, ಸಕ್ಕರೆಯನ್ನು ತಿನ್ಬೋದು, ಸೇಬನ್ನು ತಿನ್ಬೋದು. ಆದರೆ ನೀರನ್ನು ತಿನ್ನಲಿಕ್ಕಾಗೋದಿಲ್ಲ, ಕುಡ್ಲಿಕ್ಕೆ ಆಗ್ತೈತಿ. ಅದೇ ರೀತಿ ಬಾಸ್ಕೆಟ್ ಬಾಲ್, ಮಣ್ಣಿನ ಮಡಿಕೆ, ಗ್ಲೋಬ ಇವೆಲ್ಲ ಏನಂದ್ರೆ ತಿನ್ನಬಾರದ ಪದಾರ್ಥಗಳು. ಪ್ರಶ್ನೆ 6, ನೀರಿನಲ್ಲಿ ತೇಲುವ ಎಲ್ಲ ವಸ್ತುಗಳನ್ನು ಪಟ್ಟಿ ಮಾಡಿ. ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ತೇಲುವವೆ ಎಂದು ಪರೀಕ್ಷಿಸಿ ನೋಡಿ. ಕಟ್ಟಿಗೆ ತೇಲ್ತೈತಿ, ನೀರಿನ ಮೇಲೆ ತೇಲ್ತೈತಿ. ಪೇಪರ್, ಪ್ಲಾಸ್ಟಿಕ್ ಇವು ನೀರಿನಲ್ಲಿ ತೇಲುವಂಥ ವಸ್ತುಗಳಾಗ್ಯವು. ಎಣ್ಣೆ ಅಥವಾ ಸೀಮೆ ಎಣ್ಣೆ ಮೇಲೆ ಇವು ತೇಲ್ತವೆ. ಪ್ರಶ್ನೆ 7, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಕುರ್ಚಿ, ಹಾಸಿಗೆ, ಟೇಬಲ್ಲ, ಮಗು, ಕಪಾಟು ಇವೆಲ್ಲ ಏನಂದ್ರೆ ಕುರ್ಚಿ, ಹಾಸಿಗೆ, ಟೇಬಲ, ಕಪಾಟು ಇವು ನಿರ್ಜೀವ ವಸ್ತು, ಆದರೆ ಮಗು ಅನ್ನೋದು ಸಜೀವ ವಸ್ತು. ಹಾಗಾಗಿ ಈ ಗುಂಪಿನಲ್ಲಿ ಸೇರಲಾರ್ದ ಯಾವುದಂದ್ರೆ ಮಗು. ಬಿ ಪ್ರಶ್ನೆ 7ರಲ್ಲಿ ಬಿ ಗುಲಾಬಿ, ಮಲ್ಲಿಗೆ, ದೋಣಿ, ಚೆಂಡು ಹೂ, ಕಮಲ. ಗುಲಾಬಿ, ಮಲ್ಲಿಗೆ, ಚೆಂಡು ಹೂ, ಕಮಲ ಇವು ಹೂಗಳಾದ್ರೆ ದೋಣಿ ಅನ್ನೋದು ಇದು ಗುಂಪಿಗೆ ಸೇರಲಾರ್ದಂಥ ಪದ. ಪ್ರಶ್ನೆ 7ರಲ್ಲಿ ಸಿ ಅಲ್ಯೂಮಿನಿಯಂ, ಕಬ್ಬಿಣ, ತಾಮ್ರ, ಬೆಳ್ಳಿ, ಮರಳು. ಮರಳು ಅನ್ನೋದು ಅಲ್ಯೂಮಿನಿಯಂ, ಕಬ್ಬಿಣ, ತಾಮ್ರ, ಬೆಳ್ಳಿ ಇವು ಲೋಹಗಳಾದ್ರೆ ಮರಳು ಅನ್ನೋದು ಗುಂಪಿಗೆ ಸೇರಲಾರದ ಪದ. ಡಿ ಸಕ್ಕರೆ, ಉಪ್ಪು, ಮರಳು, ತಾಮ್ರದ ಸಲ್ಫೇಟ್. ಇದರೊಳಗೆ ಗುಂಪಿಗೆ ಸೇರಲಾರದ ಪದ ಯಾವುದು ಅಂತಂದ್ರೆ ತಾಮ್ರದ ಸಲ್ಫೇಟ್ ಅನ್ನೋದು ಗುಂಪಿಗೆ ಸೇರದ ಪದ ಆಗೈತಿ. Like, share and subscribe. Thank you for watching this video.